ಜೂಜು ಅಡ್ಡೆ ಮಾಹಿತಿ ನೀಡಿದ ವ್ಯಕ್ತಿಯ ಕಾಲು ಮುರಿದ ಹೊನ್ನವಳ್ಳಿ ಪೊಲೀಸರು. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜೂಜು ಅಡ್ಡೆ ಬಗ್ಗೆ ಮಾಹಿತಿ ನೀಡಿದ್ದಕ್ಕೆ ವ್ಯಕ್ತಿಯೊಬ್ಬರ ಮೇಲೆ ಪೊಲೀಸರು ಹಲ್ಲೆಯನ್ನ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಸಂಬಂಧ ಹಲ್ಲೆಗೊಳಗಾದ ವ್ಯಕ್ತಿಯ ತಾಯಿ ಎಸ್ಪಿ ಕಚೇರಿಗೆ ದೂರು ನೀಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಜೂಜು ಅಡ್ಡೆ ಮಾಹಿತಿ ನೀಡಿದ ವ್ಯಕ್ತಿಯ ಕಾಲು ಮುರಿದ ಪೊಲೀಸರು. ತಿಪಟೂರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಜೂಜಾಟದ ಸ್ಥಳದ ಮಾಹಿತಿ ಕೊಟ್ಟ ವ್ಯಕ್ತಿಯ ಮನೆಗೆ ಪೊಲೀಸರು ನುಗ್ಗಿ ಹಲ್ಲೆಯನ್ನ ಮಾಡಿ ಕಾಲು ಮುರಿದ ಆರೋಪ ಕೇಳಿಬಂದಿದೆ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚೌಲಹಳ್ಳಿ ರಘು ಎಂಬಾತನ ಮೇಲೆ ಪೊಲೀಸರು ದೌರ್ಜನ್ಯವನ್ನ ಮಾಡಿದ್ದಾರೆ. ದೌರ್ಜನ್ಯದಿಂದ ಆಸ್ಪತ್ರೆಯನ್ನ ಸೇರಿರುವ ವ್ಯಕ್ತಿ ರಘು ತಾಯಿ ಪೊಲೀಸರಿಂದ ರಕ್ಷಣೆಯನ್ನ ಕೋರಿ ಕಣ್ಣೀರಿಡುತ್ತಾ ಎಸ್ಪಿ ಕಚೇರಿಗೆ ಬಂದು ದೂರು ನೀಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಚೌಲಿಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿದ್ದ ಜೂಜಾಟದ ಬಗ್ಗೆ ಪೊಲೀಸರಿಗೆ ರಘು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸಿಟ್ಟಿಗೆದ್ದ ಹೊನ್ನವಳ್ಳಿ ಪೊಲೀಸರು ಜೂನ್ 12ರಂದು ರಘು ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಪಿಎಸ್ಐ ರಾಜೇಶ್ ಹಾಗೂ ಪೆದೆ ಯೋಗೇಶ್ ಇಬ್ಬರು ಏಕಾಏಕಿ ರಘು ಮನೆಗೆ ನುಗ್ಗಿ ಮಲಗಿದ್ದ ರಘುಗೆ ಬೂಟುಕಾಲಿನಿಂದ ಒದ್ದು ಮನಬಂದಂತೆ ಹಲ್ಲೆಯನ್ನ ನಡೆಸಿದ್ದಾರೆ ಎನ್ನಲಾಗಿದೆ. ಈ ಮೊದಲೇ ಅಪಘಾತದಿಂದ ಕಾಲು ಸ್ವಾಧೀನವನ್ನ ಕಳೆದುಕೊಂಡ ವಿಶೇಷ ಚೇತನ ಆಗಿರುವ ರಘುಗೆ ಸಲೀಸಾಗಿ ಓಡಾಡಲು ಆಗುವುದಿಲ್ಲ. ಆದರೂ ಕೂಡ ಗ್ರಾಮದಲ್ಲಿ ನಡೆಯುವ ಅಕ್ರಮ ಜೂಜಾಟದ ಬಗ್ಗೆ ಹೊನ್ನವಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ರಾಜೇಶ್ಗೆ ಮಾಹಿತಿಯನ್ನ ಕೊಟ್ಟಿದ್ದರು. ರಘು ಜೂಜಾಟದ ಬಗ್ಗೆ ಮಾಹಿತಿ ನೀಡಿದ್ದರಿಂದ ಸಿಟ್ಟಿಗೆದ್ದ ಹೊನ್ನವಳ್ಳಿ ಪಿಎಸ್ಐ ರಾಜೇಶ್ ಪೆದೆ ಯೋಗೇಶ್ ಜೊತೆ ಚೌಲಿಹಳ್ಳಿ ಗ್ರಾಮದ ರಘು ಮನೆಗೆ ಹೋಗಿ ಏಕಾಏಕಿ ದಾಳಿಯನ್ನ ಮಾಡಿ ಹಲ್ಲೆಯನ್ನ ನಡೆಸಿದ್ದಾರೆ. ಪೊಲೀಸರ ಹಲ್ಲೆಯಿಂದ ರಘುಗೆ ಮೈಯೆಲ್ಲ ರಕ್ತ ಹೆಪ್ಪುಗಟ್ಟಿದ್ದು ಗಾಯಗಳಾಗಿವೆ. ಅಲ್ಲದೆ ಪೊಲೀಸರು ಬೂಟುಕಾಲಿನಿಂದ ತುಳಿದು ಕಾಲನ್ನ ಮುರಿದಿದ್ದಾರೆ ಎಂದು ಗಾಯಾಳು ರಘು ಆರೋಪಿಸಿದ್ದಾರೆ. ಮನೆಯಲ್ಲಿ ಮಲಗಿದ್ದ ವಿಶೇಷ ಚೇತನ ಮಗನ ಮೇಲೆ ಪೊಲೀಸರ ಏಕಾಏಕಿ ಹಲ್ಲೆಯನ್ನ ನಡೆಸಿದ್ದಾರೆ ಎಂದು ತಾಯಿ ರತ್ನಮ್ಮ ಎಸ್ಪಿ ಕಚೇರಿಗೆ ಬಂದು ಹೊನ್ನವಳ್ಳಿ ಪೊಲೀಸರ ವಿರುದ್ಧ ದೂರು ನೀಡಿದ್ದಾರೆ. ಹೊನ್ನವಳ್ಳಿ ಪೊಲೀಸರು ಬಂದು ನನ್ನ ಮೇಲಾಧಿಕಾರಿಗೆ ಮಾಹಿತಿಯನ್ನ ಕೊಡ್ತೀಯಾ ಎಂದು ಪಿಎಸ್ಐ ರಾಜೇಶ್ ಹಾಗೂ ಯೋಗೇಶ್ ಇಬ್ಬರೂ ಸೇರಿ ಮನಬಂದಂತೆ ರಘು ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಬಿಡಿಸಿಕೊಳ್ಳಲು ಮಧ್ಯೆ ಬಂದ ರಘು ತಾಯಿ ರತ್ನಮ್ಮ ಹಾಗೂ ರಘು ಅಣ್ಣನ ಮಗಳು 15 ವರ್ಷದ ಬಾಲಕಿಯನ್ನ ಎಳೆದು ಹಾಕಿ ರಘು ಮೇಲೆ ಮನಬಂದಂತೆ ಹಲ್ಲೆಯನ್ನ ನಡೆಸಿದ್ದಾರೆ. ಹೊನ್ನವಳ್ಳಿ ಪೊಲೀಸರಿಂದ ನಮಗೆ ರಕ್ಷಣೆಯನ್ನ ಕೊಡಿ ಎಂದು ತಾಯಿ ರತ್ನಮ್ಮ ಕಣ್ಣೀರು ಹಾಕಿದ್ದಾರೆ. ಹಲ್ಲೆಗೊಳಗಾಗಿರುವ ರಘು ಸದ್ಯ ತಿಪಟೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಇತ್ತ ಹೊನ್ನವಳ್ಳಿ ಪೊಲೀಸರು ರಘು ಕುಟುಂಬಕ್ಕೆ ಕಿರುಕುಳವನ್ನ ನೀಡುತ್ತಿದ್ದು, ಒತ್ತು ಗೊತ್ತು ಇಲ್ಲದೆ ರಘು ಮನೆಗೆ ಹೋಗಿ ಕುಟುಂಬದವರಿಗೆ ಬೆದರಿಕೆಯನ್ನ ಹಾಕುತ್ತಿದ್ದಾರೆ ಎನ್ನಲಾಗಿದೆ. ಅಲ್ಲದೆ 15 ವರ್ಷದ ರಘು ಅಣ್ಣನ ಮಗಳು ಶಾಲೆಗೆ ಹೋಗುವಾಗ ಪೊಲೀಸ್ ಜೀಪ್ನಲ್ಲಿ ಬಂದು ಅಡ್ಡ ಹಾಕಿ ಬೆದರಿಸಿದ್ದಾರೆ.
ಚಿಕ್ಕಪ್ಪನ ಮೇಲೆ ಹಲ್ಲೆಯನ್ನ ಮಾಡಿದ ವಿಡಿಯೋ ಇದೆಯಂತೆ, ತಂದುಕೊಡು ಎಂದು ಬೆದರಿಕೆಯನ್ನ ಹಾಕಿದ್ದು, ಪೊಲೀಸರ ಬೆದರಿಕೆಯಿಂದ ಬಾಲಕಿ ಭಯಭೀತಳಾಗಿದ್ದು ಜ್ವರದಿಂದ ನರಳುತ್ತಾಳೆ ಎಂದು ತಿಳಿದು ಬಂದಿದೆ.
ರಾಜೇಶ್ ಬೈದಿದ್ದಾರೆ. ರಾಜೇಶ್ ಕೇರ್ ಹಾಕಿ ಬೈದಿದ್ದಾರೆ. ಅವ್ರು ಹೊಡಿತಿದ್ರು, ಹೊಡೆಯೋದಕ್ಕ ನಮ್ಮ ಅಣ್ಣನ ಮಗಳನ್ನ. ರಾಜೇಶ್ ಬೈದಿದ್ದಾರೆ. ರಾಜೇಶ್ ಕೇರ್ ಹಾಕಿ ಬೈದಿದ್ದಾರೆ. ಅವ್ರು ಹೊಡಿತಿದ್ರು, ಹೊಡೆಯೋದಕ್ಕ ನಮ್ಮ ಅಣ್ಣನ ಮಗಳನ್ನ.